ಅಂತರಿಕ್ಷದೊಳಗೂ ಕೂಡ ವಾಸ ಮಾಡಲಿಕ್ಕೆ ಸಾಧ್ಯನಾ ಎನ್ನುವ ಅನ್ವೇಷಣೆ ತೊಡಗಿರುವ ನಮ್ಮಗಳಿಗೆ ವಿಧವಾ ವಿವಾಹ ಇವತ್ತಿಗೂ ಕೂಡ ಕಗ್ಗಂಟಿನ ಪ್ರಶ್ನೆ. ಗಾಂಧಿ ಅಂಬೇಡ್ಕರ್ ನಡುವಿನ ವಾಗ್ವಾದಕ್ಕೆ ಪೂರಕವಾಗಿ ಮಂಡ್ಯ ಜಿಲ್ಲೆಯ ಮೇಲೆ, ಮಂಡ್ಯ ಜಿಲ್ಲೆಯ ವ್ಯಕ್ತಿಗಳ ಮೇಲೆ ಗಾಂಧಿ ಮಾಡಿದಂಥ ಪ್ರಭಾವವನ್ನು ಘಟನೆಗಳ ಮೂಲಕ, ಜೀವನದಲ್ಲಿ ನಡೆದಂಥ ಘಟನೆಗಳನ್ನು ನಿಮ್ಮ ಮುಂದೆ ಯಥಾವತ್ತಾಗಿ ಪ್ರಸ್ತುತಪಡಿಸಲಿಕ್ಕೆ ಪ್ರಯತ್ನ ಮಾಡಿ. ಗಾಂಧಿ ಮತ್ತು ಅಂಬೇಡ್ಕರ್ ಹೇಗೆ ಜನರನ್ನು ಪ್ರಭಾವಿಸಿದ್ರು? ನನಗೆ ದೇವನೂರವರ ಮಾದರಿ ನನಗೆ ವೈಯಕ್ತಿಕವಾಗಿ ಹೆಚ್ಚು ಇಷ್ಟ. ದೇವನೂರು ಮಹಾದೇವರವರ ಮಾದರಿ. ದೇವನೂರು ಮಹಾದೇವರವರು ಗಾಂಧಿ ಮತ್ತು ಅಂಬೇಡ್ಕರ್ ನಡುವಿನ ಚರ್ಚೆಯನ್ನ, ಸಂವಾದವನ್ನ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯದ ಪ್ರಜಾಸತ್ಮಕ ಮಾದರಿಯನ್ನ ಯಾವ ರೀತಿ ಒಂದು ರೂಪಕವಾಗಿ ಹೇಳ್ತಾರೆ. ಒಬ್ಬ ತಾತ, ಗಾಂಧಿಯ ಸಮಕಾಲೀನ ತಾತ, ನಮ್ಮ ಮುಂದೆ ಕುಳಿತಿರುವಂಥ ಮಾದೇಗೌಡರು ಅಂತ ಅನ್ಕೋಣ. ಅವತ್ತಿನ ಕಾಲಘಟ್ಟದ ತಾತ ಅಣ್ಣೆಲೆ ಚಿಗರೆಲೆಗೆ ಮೊಮ್ಮಗನಿಗೆ ನಿಮಗೆ ಹೇಳಿದ್ದು, ನನ್ನ ಕಾಲದಲ್ಲಿ ಗಾಂಧಿ ಎನ್ನುವನೊಬ್ಬನಿದ್ದ, ಅವನ ಕಾರಣದಿಂದ ನಾನು ಬದಲಾದೆ, ಬದುಕನ್ನ ನಾನು ಮಾತನಾಡಿದಂತೆ ಬದುಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ತಾತ ಮೊಮ್ಮಗನಿಗೆ ಮೊಮ್ಮಗನಿಗೆ ಹೇಳಿದ್ದು, ಅಣ್ಣೆಲೆ ಚಿಗರೆಲೆಗೆ. ಇಂದಿನ ವಿದ್ಯಾವಂತ ನಿಮ್ಮ ನಮ್ಮ ತಲೆಮಾರು ಅನ್ಕೊಳ್ಳೋಣ, ಏನನ್ನ ಹೇಳ್ಬೋದು ಅಂಬೇಡ್ಕರ್ ಬಗ್ಗೆ? ವಿದ್ಯಾವಂತ ತಲೆಮಾರು, ಓದಿಕೊಂಡ ತಲೆಮಾರು, ಓದಿನಲ್ಲಿ ಒಂದಷ್ಟು ತೊಡಗಿಸಿಕೊಂಡಿರುವ ತಲೆಮಾರು, ಅಥವಾ ಒಂದಷ್ಟು ವಾಟ್ಸಪ್ ಯೂನಿವರ್ಸಿಟಿಯ ಚಂದಾದಾರರು ಹೇಳುವಂಥದ್ದು ಇದು. ಯಾರು ಅದನ್ನು ಚರ್ಚೆ ಮಾಡೋಣ ಸಂವಾದದಲ್ಲಿ. ನಿನ್ನ ಕಾಲದೊಳಗೆ ಅಂಬೇಡ್ಕರ್ ಎನ್ನುವ ಒಬ್ಬ ವ್ಯಕ್ತಿ ಇದ್ದ, because of that person ನಾನಿವತ್ತು ಚೆನ್ನಾಗಿದ್ದೀನಿ. ಇದರ ತಾತ್ಪರ್ಯ ಒಂದೇ, ಗಾಂಧಿ ತನ್ನ ಬದುಕಿನ ಅವಧಿಯೊಳಗೆ ಜನರನ್ನ ಪ್ರಭಾವಿಸಿದ್ದ, ನೇರ ನೇರವಾಗಿ ಜನರನ್ನ ತಾಕಿದ್ದ. ಬೋಳು ತಲೆಯ ಪೊಚ್ಚುಬಾಯಿಯ ಹರೆಲಗ್ನ ಫಕೀರ ಒಂದು ಕರೆ ಕೊಟ್ಟರೆ ಈ ದೇಶದ ಲಕ್ಷಾಂತರ ಮುಗ್ಧ ಜನರೆಲ್ಲ, ಕೇವಲ ವಿದ್ಯಾವಂತ ಜನರಲ್ಲ, ಅಶಿಕ್ಷಿತ ರೈತ ಜನರೂ ಕೂಡ ಗಾಂಧಿಯ ಮಾತಿಗೆ ಓಗೊಡ್ತಾ ಇದ್ರು. That is Gandhi. ಆಯ್ತು, ಅಲ್ಲಿಗೆ ಆ ಚರ್ಚೆಯನ್ನು ಮುಗಿಸೋಣ. ಹಾಗಾದ್ರೆ ಮಂಡ್ಯ ಜಿಲ್ಲೆನಲ್ಲಿ ಪ್ರಭಾವ ಏನು? ನಿಮಗೆಲ್ಲ ಪುತಿನ ಹೆಸರು ಕೇಳಿದಿರಲ್ಲ. ಪುತಿನ ವೈಷ್ಣವ ಪಂಥವನ್ನ ಅನುಸರಿಸ್ತಾ ಇದ್ದಂತಹ, ನಿತ್ಯ ಜಪತಪವನ್ನು ಮಾಡ್ತಾ ಇದ್ದಂತಹ ಮತ್ತು ತನ್ನ ಸಂಪ್ರದಾಯದಂತೆ ಯಾವಾಗಲೂ ಕೂಡ ಮೂರು ನಾಮಗಳನ್ನು ಹಾಕೊಂಡಿದ್ದಂತಹ ಸಂಪ್ರದಾಯಸ್ಥ ವೈಷ್ಣವ ಕುಟುಂಬದ ಈ ನಾಡು ಕಂಡ ಶ್ರೇಷ್ಠ ಕವಿ. ಅವರನ್ನ ಅವರ ಅನೇಕ ಸ್ನೇಹಿತರು ಒಮ್ಮೆ ಕೇಳ್ತಾರೆ, ಗಾಂಧಿಯ ಬಗ್ಗೆ ನಿಮ್ಗೆ ಯಾಕೆ ಎಷ್ಟೊಂದು ಒಲವು? ಅದಕ್ಕೆ ಪ್ರತಿಯಾಗಿ ಪುತಿನ ಕೇಳ್ತಾರೆ, ಸರಿ ನಾನು ಹೇಳ್ತೀನಿ, ಗಾಂಧಿಯನ್ನು ನೀವು ಯಾಕೆ ವಿರೋಧಿಸ್ತೀರ? ಕೇಳಿದವರಿಗೆ ನಾನು ಗಾಂಧಿಯನ್ನು ಒಪ್ಕೊಂಡಿದ್ದೇನೆ, ಅನುಸರಿಸ್ತಾ ಇದ್ದೀನಿ, ನೀವು ಯಾಕೆ ಗಾಂಧಿನ ವಿರೋಧಿಸ್ತೀರಾ? ಆಗ ಸುಮಾರು ಪಟ್ಟಿಯನ್ನು ಮಾಡಿ ದಲಿತ ತಲೆಮಾರು ಪುತಿನ ಕೇಳಿದ್ದು. ಆ ದಲಿತ ತಲೆಮಾರಿನ ಯುವ ಜನತೆ ಹೇಳದಂತೆ ಸುಮಾರು ಪಟ್ಟಿಯನ್ನು ಮಾಡಿ ಈ ಎಲ್ಲ ಕಾರಣಗಳಿಂದಾಗಿ ನಾವು ಗಾಂಧಿಯನ್ನ ವಿರೋಧಿಸ್ತಾ ಇದ್ದೀವಿ. ಪುತಿನ ಹೇಳ್ತಾರೆ, ಗಾಂಧಿ ಎನ್ನುವ ಮಹಾತ್ಮ ಈ ದೇಶದಲ್ಲಿ ಹುಟ್ಟದೇ ಇದ್ದಿದ್ದರೆ ಮೇಲ್ಜಾತಿಯ ಈ ಪುತಿನ ನಿಮ್ಮೊಂದಿಗೆ ಕುಳಿತು ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. That is Gandhi. ಹೃದಯ ಪರಿವರ್ತನೆ ಆಗದ ಹೊರತು, ಮೇಲ್ಜಾತಿಯ ಅಥವಾ ಸವರ್ಣೀಯರು ಹೃದಯ ಪರಿವರ್ತನೆ ಆಗದ ಹೊರತು ಕೇವಲ ಕಾನೂನು ಕಟ್ಟಳೆಗಳಿಂದ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಹೃದಯ ಪರಿವರ್ತನೆಯಾಗಿ, ಇನ್ಕ್ಲೂಡಿಂಗ್ ಬ್ರಿಟಿಷ್ಗೆ ಹೇಳಿದ್ದವರು ಗಾಂಧಿ. ಏನಂತ ಹೇಳಿದ್ರು? ಜಗತ್ತಿನಲ್ಲಿ ಇಂಗ್ಲೆಂಡ್ನವ್ರನ್ನ ಮಿಸ್ಟರ್ ಜೆಂಟ್ಲ್ಮ್ಯಾನ್ ಅಂತ, ಬಹಳ ಜೆಂಟ್ಲ್ಮ್ಯಾನ್ಸ್ ಇಂಗ್ಲೆಂಡ್ ಪೀಪಲ್. ಆಗಿರ್ಬೇಕಾದ್ರೆ ಇನ್ನೊಂದು ದೇಶವನ್ನ ಆಳ್ತೀನಿ, ನಾವು ಹುಟ್ಟಿರೋದು ಇನ್ನೊಂದು ದೇಶದ ನಾಗರಿಕರನ್ನ ಆಳ್ಲಿಕ್ಕೆ ಅನ್ನುವಂಥದ್ದು ಶೇಮ್ your self ಅಂತ ಹೇಳಿ ರಿಯಲೈಸ್ ಮಾಡಿದ್ದು ಗಾಂಧಿ. ಹಾಗೇನೆ ಇಲ್ಲಿ ಪುತಿನ ಎನ್ನುವ ಈ ಮಂಡ್ಯದ ಒಂದು ಅಸ್ಮಿತೆ, ಮೇಲ್ಜಾತಿಯ ಪುತಿನ, ವೈಷ್ಣವ ಪಂಥದ ಪುತಿನ ದಲಿತರೊಂದಿಗೆ ಕುಳಿತು ಮಾತನಾಡುವಂತಹ ಹೃದಯ ಪರಿವರ್ತನೆಗೆ ಕಾರಣವಾಗಿದ್ದು ಗಾಂಧಿ ಎನ್ನುವ ಒಂದು ಸಾಮಾನ್ಯ ಚೇತನ. ಅದು ಗಾಂಧಿಯ ಪ್ರಭಾವ. ಹಾಗಾದರೆ ಅದೇ ಚರ್ಚೆಯನ್ನ ಆನಂತರ ಸಂವಾದದಲ್ಲಿ ಮುಂದುವರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಈ ಮಂಡ್ಯದ ನೆಲದ ಮೇಲೆ ಬಹಳಷ್ಟು ಪ್ರಭಾವವನ್ನು ಗಾಂಧಿ ಬೀರಿದೆ. ಮಕ್ಕಳೇ ನೆನ್ಪಿಟ್ಕೊಳ್ಳಿ, 1920ರಿಂದ 40ರ ದಶಕ, 50ರ ದಶಕ ತನಕ ಮಂಡ್ಯ, ಮೈಸೂರು, ತುಮಕೂರು, ಹಾಸನ ಈ ಎಲ್ಲವೂ ಕೂಡ ಮೈಸೂರು ಸಂಸ್ಥಾನದಲ್ಲಿ ಸಂಪದ್ಭರಿತವಾದಂಥ ಪ್ರದೇಶಗಳು. ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಗೆ ಒಳಪಟ್ಟು ನಮ್ಮ ದೇಶೀಯ ಸ್ವಾತಂತ್ರ್ಯದ ಪ್ರತಿಭಟನೆ ಏನಿತ್ತು, ಸ್ವಾತಂತ್ರ್ಯದ ಪ್ರತಿಭಟನೆಯಿಂದ ಒಂದಷ್ಟು ನೇರ ನೇರ ಪರಿಣಾಮವನ್ನು ಬೀರದ ಪ್ರದೇಶಗಳು ಪ್ರಾದೇಶಿಕವಾಗಿ. ಕಾರಣ ರಾಜಶ್ರೀ ನಾಲ್ವಡಿಯವರ ಉತ್ತಮವಾದ ಆಡಳಿತ ಇತ್ತು. ಆ ಕಾರಣದಿಂದ ಸ್ವತಃ ಗಾಂಧಿ ಹೇಳ್ತಾರೆ, ನಾಳುವಳಿಯಂತಹ ರಾಜರಿದ್ರೆ ನಮಗೇನು ಸ್ವಾತಂತ್ರ್ಯನೇ ಬೇಕಿಲ್ಲ. ಅಂತಹ ಒಂದು ಹಿನ್ನೆಲೆಯೊಳಗಿದ್ದಂಥ ಮಂಡ್ಯ ಜಿಲ್ಲೆ ಗಾಂಧಿಯವರಿಂದ ಅಪಾರವಾಗಿ ಪ್ರಭಾವ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬಹುದು, ಬಹುತೇಕ ಹಿರಿಯರು ಇಲ್ಲೆಲ್ಲರೂ ಇದ್ದಾರೆ. ಮಂಡ್ಯ ಕಂಡಂತಹ ಕರ್ನಾಟಕದ ಬಹುದೊಡ್ಡ ಜನಪರ ಚಳವಳಿ ವರುಣಾ ಚಳವಳಿ. ದಿನಾಂಕ 29/5/1977ರಲ್ಲಿ KRSನ ಒಂದು ಬಲತೂಬನ್ನ ಇಟ್ಟು ಅಲ್ಲಿ ಮೈಸೂರಿಗೆ ನೀರನ್ನು ಕೊಡಬಹುದು ಅನ್ನುವಂತಹ ಒಂದು ಯೋಜನೆಗೆ ಭೂಮಿಕೆಯನ್ನು ದೇವರಾಜ ಸಿದ್ಧಪಡಿಸಿದಾಗ ಅದನ್ನು ವಿರೋಧಿಸಿ ಬಹುದೊಡ್ಡ ಚಳವಳಿ ಮಂಡ್ಯದಲ್ಲಿ ನಡೀತು. ಅದರ ಒಂದಷ್ಟು ಅಂಶಗಳನ್ನು ಹೇಳ್ತಾ ಯಾವ ರೀತಿ ಪ್ರಭಾವ ಅನ್ನೋದನ್ನು ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ದಿನಾಂಕ 24/10/1977ರಂದು ಜಿಲ್ಲೆಯ ಜಿಲ್ಲಾ ಮತ್ತು ತಾಲೂಕು ಕಚೇರಿಗಳ ಎದುರು ಧರಣಿ ಸತ್ಯಾಗ್ರಹ ಚಳವಳಿಯನ್ನು ಸಮಿತಿ ನಡೆಸಿತು. ದಿನಾಂಕ 25/10/1977ರಂದು ಮೌನ ಮೆರವಣಿಗೆಯನ್ನು ಏರ್ಪಡಿಸಿತು. ಈ ಮೆರವಣಿಗೆಯಲ್ಲಿ 10,000 ರೈತರು ಭಾಗವಹಿಸಿದರು. ದಿನಾಂಕ 27/10/1977ರಂದು ವರುಣಾ ನಾಲಾ ವಿರುದ್ಧ 3 ಲಕ್ಷಕ್ಕೂ ಹೆಚ್ಚು ಮಂದಿ ಭಾಗವಹಿಸಿ ಇಡೀ ಕರ್ನಾಟಕದ ಗಮನ ಸೆಳೆದ ಬೃಹತ್ ಚಳವಳಿಯನ್ನ ಮಂಡ್ಯದಲ್ಲಿ ನಡೆಸಲಾಯಿತು. ಅಂದು ಗುರುವಾರ ಅಕ್ಟೋಬರ್ 27 ಇತಿಹಾಸದಲ್ಲಿ ಸ್ವಾತಂತ್ರ್ಯದ ನಂತರ ಒಂದೇ ಒಂದು ಗುರಿ ಇಟ್ಟುಕೊಂಡು ಇಷ್ಟೊಂದು ಅದ್ಭುತವಾದಂತಹ ಜನಸಂಘಟನೆ ನಡೆದಿರುವುದು ಮಂಡ್ಯ ಜಿಲ್ಲೆಯಲ್ಲಿ ಅದೇ ಮೊದಲು. ಸುಮಾರು 12,000ಕ್ಕೂ ಹೆಚ್ಚು ಜನ ರೈತರು ಚಟ್ಟಿಯನ್ನ ಹಾಕಿಕೊಂಡು, ಪಟಾಪಟ್ ಚಟ್ಟಿ ಪಟೇಲ್ದಂತ ಏನ ಅದನ್ನು ಹಾಕ್ಕೊಂಡು ಸಾವಿರಾರು 12,000 ಜನ ಬಹುದೊಡ್ಡ ಕಾಲ್ನಡಿಗೆ ಜಾಥವನ್ನು ಕೂಡ ಮಾಡಿ ಇತಿಹಾಸದಲ್ಲಿ ಅದು ಚಡ್ಡಿ ಮೆರವಣಿಗೆ ಅಂತೇಳಿ ಬಹಳ ಪ್ರಸಿದ್ಧಿಯಾಯಿತು. ಅಹಿಂಸಾತ್ಮಕವಾದ ಈ ಚಳುವಳಿ ಎಲ್ಲರಿಗೂ ಆಶ್ಚರ್ಯನುಂಟು ಮಾಡಿತು. ಹಾಗಾದರೆ ಈ ಚಳುವಳಿಗೂ ಗಾಂಧಿಯ ಪ್ರಭಾವಕ್ಕೂ ಏನು ಸಂಬಂಧ? ಸ್ನೇಹಿತರೆ, ಕರ್ನಾಟಕ ಕಂಡಂಥ ಅಪರೂಪದ ದಕ್ಷ ಅಧಿಕಾರಿ ಚಿರಂಜೀವಿ ಸಿಂಗ್ ಹೆಸರು ನೀವೆಲ್ಲ ಕೇಳಿರ್ಬೋದು. ಕರ್ನಾಟಕ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಾಗಿ ಅವರು ನಿವೃತ್ತರಾಗಿದ್ದಾರೆ. ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಯಾವ ಜನ್ಮದ ಮೈತ್ರಿ ಅಂತ. ಈ ಪುಸ್ತಕದಲ್ಲಿ ಗಾಂಧಿಯ ಪ್ರಭಾವ ಹೇಗಾಯ್ತು ಅನ್ನೋದನ್ನು ದಾಖಲಿಸ್ತಾರೆ. ಯಥಾವತ್ತಾಗಿ ಓದ್ತೀನಿ. ವರುಣಾ ಚಳವಳಿಯು ಏಕೀಕರಣದ ನಂತರ ಕರ್ನಾಟಕ ಕಂಡ ಅತಿ ದೊಡ್ಡ ಚಳವಳಿ. ಅದು ಶುರುವಾಗಿದ್ದು ಹುಡುಗರ ಪ್ರತಿಭಟನೆಯಿಂದ. ಚಳುವಳಿಯ ನೇತೃತ್ವ ವಹಿಸುವವರು ಯಾರೂ ಇರಲಿಲ್ಲ. 2 ದಿವಸ ಈ ಪರಿಸ್ಥಿತಿಯನ್ನು ನೋಡಿ ನಾನು KV ಶಂಕರೇಗೌಡರ ಮನೆಗೆ ಹೋದೆ.
ಮನೆಗೆ ಬಂದ ನನ್ನನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು. ನಾನು ಅವರ ಬಳಿ ಚಳುವಳಿಯ ನೇತೃತ್ವ ವಹಿಸಲು ಪ್ರಾರ್ಥಿಸಿಕೊಂಡೆ. ಕಾರಣ ಇಷ್ಟೇ, ಬಹುದೊಡ್ಡ ಚಳುವಳಿ ಆರಂಭವಾಗಿದೆ, ಮಂಡ್ಯ DC ಆಗಿ ಚಿರಂಜೀವಿ ಸಿಂಗ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬೀಯಿಂಗ್ ಎ ಡಿಸ್ಟ್ರಿಕ್ಟ್ ಕಮಿಷನರ್, ಜಿಲ್ಲಾಧಿಕಾರಿ, ಈ ಪ್ರಜಾಸತ್ತಾತ್ಮಕವಾದಂಥ ರೈತ ಚಳವಳಿನ ಬೆಂಬಲಿಸುವಂತಹ ಒಬ್ಬ ಉದಾರವಾದಿ ಅಧಿಕಾರಿ, ಈ ಚಳುವಳಿ ದಿಕ್ಕು ತಪ್ಪುತ್ತೆ ಒಂದು ವೇಳೆ ಬೇರೆ ನೇತೃತ್ವ ವಹಿಸುತ್ತಾರೆ ಅಂತ ಹೇಳಿ ಗಾಂಧಿಯಿಂದ ಪ್ರಭಾವಿತರಾದಂತಹ ಅಹಿಂಸಾತ್ಮಕ ಹೋರಾಟದ ನೆಲೆಗಟ್ಟಿನೊಳಗೆ ಅತ್ಯಂತ ಹೆಚ್ಚು ಆಸಕ್ತಿಯನ್ನ ತಳೆದಿರ್ತಕ್ಕಂಥ KV ಶಂಕರೇಗೌಡರನ್ನ ಹೋಗಿ ಭೇಟಿ ಮಾಡ್ತಾರೆ. ಕರ್ನಾಟಕದ ಚರಿತ್ರೆ ಒಳಗಡೆ ಒಬ್ಬ ವ್ಯಕ್ತಿ, ಒಬ್ಬ ಜಿಲ್ಲಾಧಿಕಾರಿ ಒಬ್ಬ ವ್ಯಕ್ತಿಯನ್ನ ಸಂಪರ್ಕಿಸಿ ಈ ಚಳವಳಿಯ ನೇತೃತ್ವವನ್ನು ನೀವು ವಹಿಸಬೇಕು ಅಂತ ಅಂದಿದ್ದ ಕಾರಣ ಶಂಕರೇಗೌಡರು. ಏನಲ್ಲಿ ಫೋಟೋ ಕಾಣ್ತಾ ಇದೆ, ಶಂಕರೇಗೌಡರು ಈ ಚಳುವಳಿಯ ನೇತೃತ್ವವನ್ನು ವಹಿಸಿದ್ರೆ ಗಾಂಧಿಯ ಹಾದಿಯೊಳಗೆ ಈ ಚಳುವಳಿ ನಡೆಯಬಹುದು ಎನ್ನುವಂತಹ ಅಗಾಧವಾದ ನಂಬಿಕೆ ಚಿರಂಜೀವಿ ಸಿಂಗ್. ಅವರ ನೇತೃತ್ವದಲ್ಲಿ ಚಳುವಳಿ ಅಹಿಂಸಾತ್ಮಕ ರೀತಿಯಲ್ಲಿ ನಡೆಯುತ್ತದೆ ಎಂಬ ಬಗ್ಗೆ ನನಗೆ ಖಾತ್ರಿ ಇತ್ತು. ಶಂಕರೇಗೌಡರು ಮಂಡ್ಯ ಜಿಲ್ಲೆಯ ಮಹಾನ್ ವ್ಯಕ್ತಿಗಳಲ್ಲಿ ಒಬ್ಬರು. ಅವರು ಮೊದಲಿಗೆ ಹಿಂಜರಿಕೆ ತೋರಿಸಿದರೂ ಕೊನೆಗೆ ಅವರ ಮನ ಒಲಿಸುವಲ್ಲಿ ನಾನು ಸಫಲನಾದೆ. ಸುಮಾರು 3 ತಿಂಗಳು ಅವರ ನೇತೃತ್ವದಲ್ಲಿ ಚಳುವಳಿ ನಡೆಯಿತು. 3 ತಿಂಗಳುಗಳ ಕಾಲ ನಡೆದಂಥ ಚಳುವಳಿ ಗಾಂಧೀಜಿಯ ಧೋರಣೆಯ ಯಾವ ತಾತ್ವಿಕ ನೆಲೆ ಇತ್ತೋ ಆ ನೆಲೆಯೊಳಗಡೆನೆ ಸಾಕು, ಚಳುವಳಿ ತನ್ನ ಗುರಿಯನ್ನು ಕೂಡ ಮಾಡ್ತು. ಇದು ಗಾಂಧಿ ಮಂಡ್ಯ ಜಿಲ್ಲೆ ಮೇಲೆ ನೇರವಾಗಿ ಇಲ್ಲದಿದ್ದರೂ ಕೂಡ ಅವರು ಪರಿಣಾಮ ಬೀರಿದರು. ಅಷ್ಟೇ ಅಲ್ಲ, ಹಾಗಾದರೆ ಈ ಗಾಂಧಿಯ ಪರಿಣಾಮ ಇಷ್ಟಕ್ಕೆ ಸೀಮಿತ ಇಲ್ಲ. ಮಂಡ್ಯ ಜಿಲ್ಲೆಯ ನೇರವಾಗಿ ಗಾಂಧಿ ನೇರಾನೇರವಾಗಿ ಸಂಪರ್ಕದಲ್ಲಿದ್ದದ್ದು ಕಡಿಮೆಯಾದರೂ ಕೂಡ ಮಂಡ್ಯ ಜಿಲ್ಲೆಯ ಅಪಾರವಾದಂಥ ಪರಿಣಾಮವನ್ನು, ಪ್ರಭಾವವನ್ನು ಒಳಗೊಂಡಿದೆ. ಗಾಂಧಿ ಮಾಡ್ತಾ ಇದ್ದಿದ್ದು, ಯಾವುದೇ ಒಂದು ಕಾನೂನನ್ನು ಉಲ್ಲಂಘಿಸ್ತಾ ಇದ್ರೆ, ಯಾವ ಕಾನೂನನ್ನ ಉಲ್ಲಂಘಿಸುತ್ತಿದ್ದರೋ, ಈಗ ಒಂದು ಬ್ರಿಟಿಷ್ ಒಂದು ಕಾಯ್ದೆ ಮಾಡಿ, ಆ ಕಾಯ್ದೆಯನ್ನ ವಿರೋಧಿಸಿ ಚಳುವಳಿ ಮಾಡುವ ಸಂದರ್ಭದಲ್ಲಿ ಆ ಕಾಯ್ದೆಯ ಉಲ್ಲಂಘನೆಗಾಗಿ ಯಾವ ಶಿಕ್ಷೆಯನ್ನ ಯಾವುದರ ವಿರುದ್ಧ ಗಾಂಧಿ ಪ್ರತಿಭಟನೆ ಮಾಡ್ತಾ ಇದ್ರೋ, ಉಲ್ಲಂಘನೆಗೆ ಇರುವ ಶಿಕ್ಷೆಯನ್ನು ನಾನು ಒಪ್ಪಿಕೊಳ್ಳುತ್ತೇನೆ, ಅದು ರದ್ದಾಗುವವರೆಗೆ ಅನ್ನುವಂತಹ ಒಂದು ಆದರ್ಶವಾದಿ ನೆಲೆಗಟ್ಟಿನಲ್ಲಿ ಅವರು ಮಾಡ್ತಾ ಇದ್ದಿದ್ದು. ಈಗ ನಾವೇನ್ ಮಾಡ್ತೀವಿ? ಒಂದು ರಸ್ತೆ ತಡೆ ಮಾಡ್ತೀವಿ. ಯಾವತ್ತೋ ಕೋರ್ಟ್ಗೆ ಹೋದಾಗ ಏನ್ ಮಾಡ್ತೀವಿ ನಾವು? ರಸ್ತೆ ತಡೆ ಮಾಡಲಿಲ್ಲ, ಮಾಡಿದೀವಿ ಅಂತೇಳಿ ತಪ್ಪನ್ನ ಒಪ್ಪಿಕೊಂಡು ಶಿಕ್ಷೆನ ಅನುಭವಿಸ್ಲಿಕ್ಕೆ ನಾವು ಸಿದ್ಧ ಇಲ್ಲ. ಕಾರಣಗಳನ್ನ ಹುಡುಕ್ತೀವಿ, ಟೆಕ್ನಿಕಾಲಿಟೀಸ್ ಹುಡುಕ್ತೀವಿ.
ಸಾಕ್ಷಿಗಳನ್ನ ಹಾಸ್ಟೈಲ್ ಮಾಡಿಸ್ತಾರೆ, ಹೌದ್ ತಾನೆ? ನಾವು ಶಿಕ್ಷೆನ ಅನುಭವಿಸ್ತೀವ? ಕಾನೂನನ್ನು ಉಲ್ಲಂಘಿಸಿರೋದು ನಿಜ, ಆ ಕಾನೂನು ತಪ್ಪು ಅಂತ ನಾವು ಇಲ್ಲ. ಆದರೆ ಗಾಂಧಿ ಮಾಡ್ತಾ ಇದ್ದಿದ್ದು, ಆ ಯಾವ ಕಾನೂನನ್ನ ಉಲ್ಲಂಘನೆ ಮಾಡ್ತಾ ಇದ್ರೋ ಆ ಉಲ್ಲಂಘನೆ ಮಾಡಿದಂಥ ಕಾನೂನಿಗೆ ಇರುವ ಶಿಕ್ಷೆಯನ್ನು ಒಪ್ಪಿಕೊಂಡು ಅವರು ಅದನ್ನ ವಿರೋಧಿಸ್ತಾ ಇದ್ರು, ಉಲ್ಲಂಘಿಸ್ತಾ ಇದ್ರು. ಇದಕ್ಕೆ ಒಂದು ಅಪ್ಪಟ ಉದಾಹರಣೆ ನನ್ನ ತಾಲೂಕಿನ PN Javarappa Gowda, Nagamangala taluk, Mandya ಜಿಲ್ಲೆಯ ಸ್ವಾತಂತ್ರ್ಯ ಸೇನಾನಿ ಜವರಪ್ಪ ಗೌಡ. ಅವರು ಗಾಂಧೀಜಿಯ ಆದರ್ಶಗಳಿಗೆ ಮನಸೋತವರು. ಒಮ್ಮೆ ಮಿರ್ಜಾ ಇಸ್ಮಾಯಿಲ್ರವರ ಅಣಕು ಶವಯಾತ್ರೆಯನ್ನ ಜವರಪ್ಪ ಗೌಡರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಜಡ್ಜ್ ಅವರಿಗೆ ಶಿಕ್ಷೆಯನ್ನ ವಿಧಿಸ್ತಾರೆ. ಜವರಪ್ಪ ಗೌಡರು ನೇರ ನೇರವಾಗಿ ಹೇಳ್ತಾರೆ, ನಾವು ಅಣಕು ಶವಯಾತ್ರೆಯನ್ನ ಮಾಡುವ ಮೂಲಕ ಮಿರ್ಜಾರವರಿಗೆ ಅಪಮಾನವನ್ನ ಮಾಡಿದ್ದೀವಿ. ಅವ್ರು ಹೇಳ್ತಾರೆ ಜಡ್ಜು, ನಿಮಗೆ 20 ದಿನಗಳ ಸಾದಾ ಶಿಕ್ಷಣ ವಿಧಿಸಲಾಗಿದೆ ಮತ್ತು 50 ರೂಪಾಯಿಗಳ ಜುಲ್ಮಾನೆಯನ್ನು ವಿಧಿಸಲಾಗಿದೆ. ಜವರಪ್ಪ ಗೌಡರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, 20 ದಿನಗಳ ಸಾದಾ ಶಿಕ್ಷಣ ಅನುಭವಿಸ್ತೀವಿ, 50 ರೂಪಾಯಿ ಜುಲ್ಮಾನೆಯನ್ನು ಕೂಡ ಕಟ್ಟೋದಿಲ್ಲ. ಜುಲ್ಮಾನೆ ಕಟ್ಟಿದ್ರೆ ನಾನು ತಪ್ಪು ಒಪ್ಕೊಂಡಂಗಾಗತ್ತೆ, ಜುಲ್ಮಾನೆಯನ್ನು ಕಟ್ಟೋದಿಲ್ಲ ಅಂತೇಳಿ ಜಡ್ಜ್ಗೆ ನೇರವಾಗಿ ಹೇಳ್ತಾರೆ. ಆಗ ಆ ಜುಲ್ಮಾನೆ ಕಟ್ಟದೇ ಇರೋಕ್ಕೆ ಇನ್ನೈದು ದಿನ ಇಂಪ್ರಿಸನ್ಮೆಂಟ್ ಮಾಡ್ತಾರೆ ಜಡ್ಜ್. ಸೊ ಯಾವ ಕಾನೂನನ್ನ ಉಲ್ಲಂಘನೆ ಮಾಡಿ ಆ ಉಲ್ಲಂಘನೆಗಿರುವ ಶಿಕ್ಷೆಯನ್ನು ಅನುಭವಿಸಲಿಕ್ಕೆ ನಾನು ಸಿದ್ಧ ಎನ್ನುವಂಥ ಗಾಂಧಿಯ ಧೋರಣೆ ಇತ್ತೋ ಆ ಧೋರಣೆಯನ್ನೇ ಜವರಪ್ಪಗೌಡರು ಕೂಡ ತನ್ನ ಜೀವನದಲ್ಲೂ ಕೂಡ ಅವರು ನಡೆಸ್ಕೊಟ್ರು. ಮಂಡ್ಯ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಗಾಂಧಿಯ ನಿಲುವುಗಳಿಗೆ ಪ್ರಭಾವಿತರಾದವರು ಬಹಳಷ್ಟು ಜನ. ಅವರಲ್ಲಿ HK ವೀರಣ್ಣಗೌಡರು, ಶಿವಪುರದ ತಿರುಮಲೇಗೌಡರು, ಸಾಹುಕಾರ್ ಚೆನ್ನಯ್ಯ, ವನಗಾನಹಳ್ಳಿ ಪುಟ್ಟಣ್ಣ, ನಾಗಮಂಗಲದ ಟಿ ಮರಿಯಪ್ಪ, ಕೊಪ್ಪದ ಜ್ಯೋತಿಗೌಡ, ಡಾಕ್ಟರ್ ಬಂದೀಗೌಡ, ಇಂಡುವಾಳು ಹೊನ್ನಯ್ಯ, ಕ್ಯಾತನಹಳ್ಳಿ ಕಪನಿಗೌಡ, ಕಾಂಗ್ರೆಸ್ನ ಸುಬ್ಬಯ್ಯ, ಕೆ ಪುಟ್ಟಸ್ವಾಮಿ, ತಾಯಮ್ಮ ವೀರನಗೌಡ, ಪೈಲ್ವಾನ್ ಗೋವಿಂದೇಗೌಡ, ವೀರಕೇಸರಿ ಸೀತಾರಾಮಶಾಸ್ತ್ರಿ, PN Javarappagowda, ಕೊರಗೇರಹಳ್ಳಿಯ Karadannaiah, Nagarakere NL Shivalingegowda, K Bettashetty, PR Ramaiah, Bam Kalappa, Basappagowda, AC Bhairappa, Malavalli Veerappa, ನಾ ಭದ್ರಯ್ಯ, ಇಂಥ ಹಲವಾರು ಜನರು ಕೂಡ ಸ್ವಾತಂತ್ರ್ಯ ಚಳವಳಿಯಲ್ಲಿ ಗಾಂಧಿಯ ಪ್ರಭಾವಕ್ಕೆ ಒಳಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಚಳವಳಿಯನ್ನು ಮುನ್ನಡೆಸಿ. ಗಾಂಧಿಯ ಪ್ರಭಾವಕ್ಕೆ ಒಳಗಾದಂಥ HK ವೀರಣ್ಣಗೌಡರು ನಿಮಗೆಲ್ಲ ನೆನಪಿರಲಿ, ಇವತ್ತಿಗೂ ಕೂಡ 21ನೇ ಶತಮಾನಕ್ಕೆ ನಾವು 22ನೇ ಶತಮಾನದ ಕಡೆಗೆ ತಾಪುಗಾಲು ಹಾಕುತ್ತಿರುವ ಈ ಹೊತ್ತಿನೊಳಗೆ ಅಂತರಿಕ್ಷದೊಳಗೂ ಕೂಡ ವಾಸ ಮಾಡಲಿಕ್ಕೆ ಸಾಧ್ಯನಾ ಎನ್ನುವ ಅನ್ವೇಷಣೆ ತೊಡಗಿರುವ ನಮ್ಮಗಳಿಗೆ ವಿಧವಾ ವಿವಾಹ ಇವತ್ತಿಗೂ ಕೂಡ ಕಗ್ಗಂಟಿನ ಪ್ರಶ್ನೆ, ಹೌದಲ್ವಾ? ಯಾರಾದರೂ ರಾಜಾರೋಷವಾಗಿ ನಾನು ವಿಧವಾ ವಿವಾಹ ಆಯ್ತೀನಿ ಅಂತ ಹೇಳಕ್ ಸಾಧ್ಯನಾ? ಆದರೆ ಗಾಂಧಿ ಅಸ್ಪೃಶ್ಯತೆಯ ಕಳಂಕ ಅಂದರು. ಅಷ್ಟೇ ಅಲ್ಲದೆ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹವನ್ನು ಕೂಡ ಕೊಟ್ಟರು. ಇದನ್ನೇ ದೇವನೂರವರು ಮತ್ತೊಂದು ರೂಪಕವಾಗಿ ಹೇಳ್ತಾರೆ. ಗಾಂಧಿ ಮತ್ತು ಅಂಬೇಡ್ಕರ್ ನಡುವಿನ ಈ ಸಂಘರ್ಷವನ್ನ ಏನೆಂದು ಕರೀಬಹುದು ಅನ್ನೋದ್ರ ಬಗ್ಗೆ. ಯಾವೆಲ್ಲ ಹಿಂದೂ ಧರ್ಮದ ಭಾಗವೆಂದು, ಅಸ್ಪೃಶ್ಯತೆ ಹಿಂದೂ ಧರ್ಮದ ಭಾಗ, ವರ್ಣಭೇದ ನೀತಿ ಬದಲಾದ ಗಾಂಧಿ, ವರ್ಣಭೇದ ನೀತಿಯೂ ಕೂಡ ಹಿಂದೂ ಧರ್ಮದ ಭಾಗ, ವಿಧವಾ ವಿವಾಹವನ್ನ ವಿರೋಧಿಸಬೇಕು, ಸತಿ ಸಹಗಮನ ಪದ್ಧತಿಯನ್ನ ಅನುಸರಿಸಬೇಕು, ಈ ರೀತಿಯಾಗಿ ಹಿಂದೂ ಧರ್ಮದ ಭಾಗ ಅಂತೇಳಿ ಯಾವ ಅನಿಷ್ಟಗಳನ್ನ ಕೆಡುಕುಗಳನ್ನ ಪ್ರತಿಪಾದನೆ ಮಾಡಲಾಗಿತ್ತೋ ಅವುಗಳ ವಿರುದ್ಧವಾಗಿ ಗಾಂಧಿ ಪ್ರತಿಭಟಿಸಿದ್ರು. ಸ್ವಾತಂತ್ರ್ಯ ಚಳುವಳಿಯು ಅದ್ ಜೊತೆ ಜೊತೆಗೆ. ಅದಕ್ಕೆ ದೇವನೂರು ಹೇಳ್ತಾರೆ, ಹಿಂದೂ ಧರ್ಮ ಎನ್ನುವಂತಹ ಯಾವ ಅನಿಷ್ಟಗಳಿದಾವೆ ಹಿಂದೂ ಧರ್ಮದೊಳಗೆ, ಅನಿಷ್ಟ ಅನ್ನೋದನ್ನ ಒಂದು ಚರಂಡಿ ಅಂತ ಅನ್ಕೊಳ್ಳೋಣ. ಯಾವೆಲ್ಲ ಅನಿಷ್ಟಗಳಿದ್ದೋ ಹರಿಯುವ ನೀರು ಹರಿತಾ ಇರ್ತದೆ, ಆ ಕೆಟ್ಟದ್ದನ್ನೆಲ್ಲ ಸೋಸಿ ಸೋಸಿ ಅಸ್ಪೃಶ್ಯತೆ, ವಿಧವಾ ವಿವಾಹಕ್ಕೆ ವಿರೋಧ, ಜಾತೀಯತೆ, ಶ್ರೀಮಂತಿಕೆ, ಈ ರೀತಿಯ ಎಲ್ಲ ಕೆಟ್ಟ ಪರಂಪರೆಗಳನ್ನೆಲ್ಲ ಸೋಸಿ, ಆ ರಾಡಿಯನ್ನೆಲ್ಲ ಸೋಸಿ ತೆಗೆದು ಹಾಕುವ ಕೆಲಸವನ್ನ ಮಾಡಲಿಕ್ಕಾಗಿ ಕಾಲುವೆಯೊಳಗೆ ಹರಿಯುವ ನೀರೊಳಗೆ ಗಾಂಧಿ ಇಳಿದಿದ್ರು. ಆ ಚರಂಡಿಯ ನೀರನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯೊಳಗೆ ಅಂಬೇಡ್ಕರ್ ಆ ಇಡೀ ಆ ಚರಂಡಿಯನ್ನು ಮುಚ್ಚುವ ಸಲುವಾಗಿ ದಪ್ಪನ ಒಂದು ಕಲ್ಲನ್ನು ಎಸೆದ್ರು. ಅಂಬೇಡ್ಕರ್ ಎಸೆದ ಕಲ್ಲಿನ ಒಂದು ಸಣ್ಣ ಚೂರು ಗಾಂಧಿಗೆ ತಾಕಿ ರಕ್ತ ಬಂತು. ಅದನ್ನೇ ಜನ ಮಾರಾಮಾರಿ ಎಂದುಕೊಂಡರು. ಇಬ್ಬರ ಒಂದೇ ಉದ್ದೇಶವು ಒಂದೇ ಆಗಿತ್ತು. ಹಾಗಾದರೆ ಮಂಡ್ಯ ಜಿಲ್ಲೆಯಲ್ಲಿ ಗಾಂಧಿಯ ಪ್ರಭಾವ ವಿಧವಾ ವಿವಾಹಕ್ಕೆ ಏನಾಗ್ತದೆ? ಮಂಡ್ಯ ಜಿಲ್ಲೆಯ ಬಹುದೊಡ್ಡ ನೇತಾರ, ರೈತಪರ ಹೋರಾಟಗಾರ ಎಚ್.ಕೆ. ವೀರಣ್ಣಗೌಡರು ಅವತ್ತಿನ ಕಾಲದೊಳಗೆ, ಸ್ವಾತಂತ್ರ್ಯ ಪೂರ್ವದ ಸಂದರ್ಭದೊಳಗೆ ವಿಧವೆಯೊಂದಿಗೆ ಮದುವೆಯಾಗುವ ಮೂಲಕ ಕ್ರಾಂತಿಕಾರಿಕವಾದಂತಹ ಹಿಂದೂ ಧರ್ಮವನ್ನ ಯಾವೆಲ್ಲ ಅನಿಷ್ಟಗಳಿತ್ತ ಗಾಂಧಿ ಹೇಳ್ತಾ ಇದ್ರು, ಅನಿಷ್ಟಗಳನ್ನ ದೂರ ಮಾಡುವ ಸಲುವಾಗಿ ರಚನಾತ್ಮಕವಾದ ಕೆಲಸವನ್ನ ಮಾಡುವಂತ ಕೆಲಸದೊಳಗೆ ಎಚ್.ಕೆ. ವೀರಣ್ಣಗೌಡರು ವಿಧವಾ ವಿವಾಹವನ್ನ ಆಗುವ ಮೂಲಕ ಅದಕ್ಕೊಂದು ನೆಲೆಯನ್ನ ಕಲ್ಪಿಸಿದ್ರು. ಹಾಗಾಗಿ ಗಾಂಧಿ ವೀರಣ್ಣಗೌಡರ ಜೀವನದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅವರು ಪ್ರಭಾವವನ್ನ ಬೀರು. ಅಷ್ಟೇ ಅಲ್ಲ, ಬದುಕಿನೊಳಗೆ, ವೈಯಕ್ತಿಕ ಬದುಕಿನೊಳಗೂ ಕೂಡ ನಾವು ಕೇವಲ ತೋರಿಕೆಗೆ, ವೇದಿಕೆಯ ಮೇಲೆ ಮಾತ್ರ ಗಾಂಧಿಯ ತತ್ವಗಳನ್ನು ಹೇಳುವಂತರಾಗಬಾರದು ಅನ್ನುವಂತಹ ಬದ್ಧತೆಯನ್ನು ಕೂಡ ಮಂಡ್ಯ ಜಿಲ್ಲೆಯ ಅನೇಕರಲ್ಲಿ ಉಂಟು ಮಾಡೋದು. ಅದರಲ್ಲಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಇದ್ದಾರೆ.
ವಿದ್ಯಾರ್ಥಿಗಳೇ, ಒಂದು ಕಲ್ಪಿಸ್ಕೊಳ್ಳಿ, ಒಂದು ಮದುವೆ ಇನ್ನೇನು ನೆರವೇರಬೇಕು, ದಾರಾ ಸಮಯ, ಧಾರೆ ಮಾಡಿಕೊಡುವಂಥ ಸಂದರ್ಭ. ಆಗ ಹುಡುಗ ಮದುಮಗ ಒಂದು ಕಂಡೀಷನ್ ಹಾಕ್ತಾರೆ ಹೆಣ್ಣಿನ ಕಡೆಯವ್ರಿಗೆ, ನಂದೊಂದು ಷರತ್ತಿದೆ ಅಂತ. ಆಗ ಹುಡುಗಿಯ ತಂದೆ ಗಾಬರಿಗೊಂಡು ಹುಡುಗನ ತಂದೆ ಚಿಕ್ಕಣ್ಣಗೌಡರ ಬಳಿ ಹೋಗ್ತಾರೆ. ನೋಡಿ, ಏನೋ ಷರತ್ತು ಹಾಕ್ತೀನಿ ಅಂತ ಹೇಳಿದ್ದಾರೆ ನಿಮ್ಮ ಹುಡುಗ, ಇನ್ನೇನು ಧಾರೆ ಸಮೀಪಿಸ್ತಾ ಇದೆ, ಈಗ ಷರತ್ತಿನ ಬಗ್ಗೆ ಮಾತನಾಡಿದ್ರೆ ಹೇಗೆ ಅಂತ. ಆಗ ಆ ಮದುಮಗನ ತಂದೆ ಚಿಕ್ಕಣ್ಣನವರು ಹೇಳ್ತಾರೆ, ನೋಡಿ, ನಮ್ಮ ಹುಡುಗ ನಿಮ್ಮಿಂದ ಒಡವೆ ಕೇಳ್ತಾ ಇಲ್ಲ, ಹಣ ಕೇಳ್ತಾ ಇಲ್ಲ, ನಿಮ್ಮ ಮಗಳಿಗೋಸ್ಕರ ನಂಜನಗೂಡು ಸಮೀಪ ಇರುವ ಬದನಾವಾಳು ಖಾದಿ ಕೇಂದ್ರದಿಂದ ಖಾದಿ ಸೀರೆ ತಂದಿದ್ದಾನೆ, ಅದನ್ನು ಉಟ್ಟುಕೊಂಡು ಹಸೆಮಣೆ ಇರಬೇಕು ಮದುಮಗಳು ಎಂಬುದಷ್ಟೇ ಆತನ ಆಸೆ. ನಮ್ಮ ಹುಡುಗ ಗಾಂಧಿ ತತ್ವಗಳಿಗೆ ಮಾರು ಹೋದವ. This is Gandhi, this is Gandhi, nothing else. ಇದು ಗಾಂಧಿ ರೀ. ಇದಕ್ಕಿಂತ ಇನ್ಯಾರು ಆದರ್ಶ ಬೇಕು? ಹಾಗಾದ್ರೆ ಮದುಮಗ ಯಾರು? ಡಾಕ್ಟರ್ ಸಿ ಬಂದೀಗೌಡ, ಶ್ರೀರಂಗಪಟ್ಟಣದ ಡಾಕ್ಟರ್ ಸುಜಯ್ ಕುಮಾರ್ ಅವರ ತಂದೆ. ಇವತ್ತಿಗೂ ಕೂಡ ಆ ಕುಟುಂಬ ಗಾಂಧಿ ಸಾಗಿದ ಹಾದಿಯೊಳಗೆ ನಡೀತಾ ಇದೆ. That's great thing. ಇವತ್ತಿಗೂ ರೋಲ್ ಮಾಡೆಲ್ ಯಾರಾಗಬೇಕಾಗಾದ್ರೆ ನಮಗೆ? ಗಾಂಧಿ ಆಗಬೇಕು, ಗಾಂಧಿ ತತ್ವಗಳಾಗಬೇಕು. ಮತ್ತೆ ಈಗಾಗಲೇ ಹೇಳಿದೆ ನಾನು, ಮೇಲ್ಜಾತಿಯ ಹೃದಯ ಪರಿವರ್ತನೆ ಆಗದ ಹೊರತು ತುಳಿತಕ್ಕೊಳಗಾದ ಜನರಿಗೆ ಸಮಾನತೆಯ ಪ್ರಶ್ನೆ ದೂರದ ಮಾತು ಎನ್ನುವಂಥದ್ದು ಗಾಂಧಿಯ ಮಾತುಗಳು. ಈ ದಿಶೆಯಲ್ಲಿ ನಾವು ಸ್ವಾಭಿಮಾನದ ವಿಚಾರದಲ್ಲಿಯೂ ಕೂಡ ಗಾಂಧಿಯ ತತ್ವಗಳಿಗೆ ಮಾರುವುದಂಥ ಅನೇಕರನ್ನ ನಾವು ನೋಡ್ಬೋದು. ಸ್ವತಃ ಲಕ್ಷ್ಮಿ ಎನ್ನುವ ದಲಿತ ಬಾಲಕಿಯನ್ನ ತನ್ನ ಆಶ್ರಮದಲ್ಲಿ ಸಾಕಿ ಸಲಹಿ ಬೆಳೆಸಿ ವ್ಯಕ್ತಿ ಅವರ ಬಾಳಿಗೊಂದು ಬೆಳಕು ಕೊಟ್ಟವರು ಗಾಂಧಿ. ಕೇವಲ ಮಾತಿನಲ್ಲಿ ಅಷ್ಟೇ ಅಲ್ಲ. ಕಾರಣ ಇಷ್ಟೇ, ಈ ಜಾತಿಯ ಪ್ರಶ್ನೆಯ ಮುಂದೆ ಬಂದಾಗ, ಜಾತಿ ಪ್ರಶ್ನೆ ಬಂದಾಗ ಎಲ್ಲಿಯ ತನಕ ನಮ್ಮೊಳಗೆ ಪರಿವರ್ತನೆ ಆಗಲಿಕ್ಕೆ ಕೇವಲ ಕಾನೂನಿನ ಮೂಲಕ ಸಮಾನತೆಯನ್ನು ಸಾಧಿಸ್ತೀವಿ ಅಂತ ಇದೆಯಲ್ಲ, ಅದು ಅಷ್ಟು ಸುಲಭದ ಮಾತಲ್ಲ, ಸಾಧುವಾದ ಮಾತಲ್ಲ. ಭಾರತದಲ್ಲಿ ಜಾತಿ ಅನ್ನುವಂಥ ದೊಡ್ಡ ಪೆಡಂಭೂತ ಇವತ್ತಿಗೂ ಕೂಡ. ಕೆಲವರು ಹೇಳ್ತಾರೆ ಎಲ್ಲಿದೆ ಜಾತಿ ಅಂತ, ಅದು ದೊಡ್ಡ ಚರ್ಚೆ ಇರಲಿ.
ಹಾಗಾದರೆ ಈ ವಿಚಾರದಲ್ಲಿ ಗಾಂಧಿ ಮಂಡ್ಯ ಜಿಲ್ಲೆ ಮೇಲೆ, ವ್ಯಕ್ತಿಗಳ ಮೇಲೆ ಮೀರಿದಂಥ ಪ್ರಭಾವದ ಬಗ್ಗೆ ಒಂದು ಘಟನೆ. ಸುಮಾರು ವರ್ಷಗಳ ಹಿಂದೆ ಗಾಂಧಿವಾದಿಯೊಬ್ಬರ ಮಗಳು ಬರೆದಿರೋದು. ಸುಮಾರು ವರ್ಷಗಳ ಹಿಂದೆ ನಮ್ಮ ಊರಿನ ಹಿಟ್ಟನಕೊಪ್ಪಲು ಬಸ್ ನಿಲ್ದಾಣದಲ್ಲಿ ಸುಮಾರು 10 ವರ್ಷದ ಹೆಣ್ಣು ಮಗಳು ಅಳುತ್ತಾ ಕುಳಿತಿದ್ದಳು. ಅದನ್ನು ನೋಡಿದ ನನ್ನ ಅಪ್ಪಾಜಿ ಆ ಮಗುವನ್ನು ಮಾತನಾಡಿಸಿದಾಗ ಅವರಿಗೆ ತಿಳಿದದ್ದು ಆ ಮಗುವಿಗೆ ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲ ಅಂತ. ಆ ಮಗುವಿಗೆ ಮೈತುಂಬ ಕಜ್ಜಿ, ಕೃಶದೇಹ, ಸಾಯುವ ಸ್ಥಿತಿಯಲ್ಲಿದ್ದ ಮಗುವನ್ನು ನೋಡಿ ಮಂಡ್ಯದ ಮನೆಗೆ ಕರೆದುಕೊಂಡು ಬಂದರು. ಆ ಹುಡುಗಿ ಹೆಸರು ಮಾದೇವಿ. ಅವಳಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಕೊಟ್ಟು ಉಪಚರಿಸಿದರು. ನಂತರ ಆಸ್ಪತ್ರೆಗೆ ಕರೆದುಕೊಂಡೋಗಿ ಚಿಕಿತ್ಸೆ ಕೊಡಿಸಿದಾಗ ಕಜ್ಜಿಯಿಂದ ಗುಣಮುಖಳಾದಳು. ಬೆಳೆದ ನಂತರ ಅವಳಿಗೆ ವಿವಾಹವನ್ನ ಮಾಡಿಸಿದರು. ಎಲ್ಲೋ ನಿಂತಿದ್ದ ಒಂದು ಮಗುವನ್ನ ಸಾಕಿ ಸಲಹುವಂತ ಉದಾತ್ತವಾದ ಗುಣ ಗಾಂಧಿಯಿಂದ ಬಂದದ್ದು. ಈ ಸಾಕಿ ಅನಾಥವ ಮಗು ಏನಿತ್ತು, ಆ ಮಗುವನ್ನ ತಂದು ಸಾಕಿ ಬೆಳೆಸಿದ್ದು HB Veeregowda, Mandya ಜಿಲ್ಲೆಯ ಬಹುದೊಡ್ಡ ಹೋರಾಟಗಾರ, ಗಾಂಧಿಯ ಪ್ರಭಾವಕ್ಕೆ ಒಳಗಾಗಿದ್ದವು. ಬಹುದೊಡ್ಡ ಸವಲತ್ತುಗಳು ಇದ್ದಾಗ್ಯೂ ಕೂಡ ಕೇವಲ ಕಲ್ಪಿಸ್ಕೊಳ್ಳಿ, ಜಸ್ಟ್ ಇಮ್ಯಾಜಿನ್, ಅವರು ವಾಸ ಮಾಡ್ತಾ ಇದ್ದದ್ದು ಕೇವಲ 7ರಿಂದ 8 ಅಡಿಯ ಒಂದು ಚಿಕ್ಕ ಕೊಠಡಿಯೊಳಗೆ. ಇಂತಹ ಬಹುದೊಡ್ಡ ಆದರ್ಶ ಪುರುಷ HB ವೀರೇಗೌಡರು. ಗಾಂಧಿ ಹೇಳಿದ್ರು, ಭಾರತ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದೆ. ಇನ್ನೊಂದು ಕಡೆ ಪ್ರೊಫೆಸರ್ ನಂಜುಂಡಸ್ವಾಮಿ ಹೇಳಿದ್ರು, ಈ ದೇಶದಲ್ಲಿ 70 ಕೋಟಿಗೂ ಹೆಚ್ಚು ಡಾಕ್ಟರೇಟ್ ಪದವೀಧರಿದ್ದಾರೆ ಅಂತ. ಎಲ್ರಿಗೂ ಆಶ್ಚರ್ಯ ಪತ್ರಕರ್ತರಿಗೆ, ಏನ್ ಸರ್ ಇರೋದು 90 ಕೋಟಿಯಿಂದ 100 ಕೋಟಿ ಒಳಗಡೆ 70 ಕೋಟಿ ಡಾಕ್ಟರೇಟ್ ಪದವೀಧರಿದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಹೇಗೆ ಅಂತ. ಅದಕ್ಕೆ ನಂಜುಂಡಸ್ವಾಮಿ ಹೇಳಿದ್ರು, ರೀ ನೀವು ಯಾವ್ದನ್ನಾರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಪ್ರೊಫೆಸರ್ಗೆ ಹೋಗ್ಬಿಟ್ಟು ಭತ್ತದ ಬಗ್ಗೆ ಹೇಳಪ್ಪ ಅಂತ ಹೇಳಿದ್ರೆ ಅವ್ನ ಪುಸ್ತಕ ತೆಗೆದ್ಬಿಟ್ಟು ಇಷ್ಟು ದಿನ ಬೆಳೆ ಬರ್ತದೆ, ಇಂಥ ಬೆಳೆ ಹಾಕ್ಬೇಕು, ಇಷ್ಟು ದಿನಕ್ಕೆ ಅದನ್ನ ಪೈರ್ ಕಿತ್ತಿ ನಾಟಿ ಹಾಕ್ಬೇಕು, ಇಷ್ಟು ದಿನಕ್ಕೆ ಆದ್ಮೇಲೆ ಕಟಾವು ಮಾಡಬೇಕು ಅಂತೇಳಿ ಪುಸ್ತಕ ತೆಗೆದ್ಬಿಟ್ಟು ಹೇಳ್ತಾನೆ. But without reading any book ರೈತ ತಾನೇ ಸ್ವತಃ ಹೇಳ್ತಾನಲ್ವಾ, ಈ ಆಲ್ಸೋ ಸೈಂಟಿಸ್ಟ್ ಅಲ್ವಾ, ಹಾಗಾಗಿ ಅವನು ಕೂಡ ಡಾಕ್ಟರೇಟ್ ಪದವೀಧರ ಅಂತ ಹೇಳಿದ್ರು. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಗಾಂಧಿ ಕೇವಲ ಬದುಕಿನ ಮೇಲೆ ಅಷ್ಟೇ ಅಲ್ಲ, ಬರವಣಿಗೆಯ ಮೇಲೂ ಪರಿಣಾಮ ಬೀರಿದ್ರು. ಈ ನಾಡು ಕಂಡ ಗ್ರಾಮೀಣ ಕತೆಗಾರ ಬೆಸಗರಳ್ಳಿ ರಾಮಣ್ಣ ಬರೆದಂಥ ಕತೆ ಗಾಂಧಿ.
ಒಂದು ಹುಡುಗನಿಗೆ ಬಿದ್ದ ಕನಸು ಸಂಕಲನ ಇರ್ತಕ್ಕಂಥ ಗಾಂಧಿ ಇವತ್ತಿಗೂ ಕೂಡ ಇಡೀ ಗ್ರಾಮೀಣ ಕಥಾಲೋಕದ ಬಹುದೊಡ್ಡ ಮಾದರಿ ಗಾಂಧಿ. DR Nagaraj ಅದ್ರ ಬಗ್ಗೆ ಹೇಳ್ತಾರೆ, ಆ ಕತೆ ಬಗ್ಗೆ. ರೋಗಗ್ರಸ್ತ ಭಾರತೀಯ ಗ್ರಾಮೀಣ ಬದುಕಿನ ಹಾಗೂ ಋಣಗೊಂಡ ಹಳ್ಳಿಗಳ ಕತೆಗಳನ್ನು ರಾಮಣ್ಣ ಸಹಜವಾಗಿ ಮೂಡಿಸಿದ್ದಾರೆ. ಇದು ಬರವಣಿಗೆಯ ಮೇಲೂ ಕೂಡ ಗಾಂಧಿ ಮೂಡಿಸಿದಂಥ ಪ್ರಭಾವ. ಇಡೀ ಬದುಕನ್ನ ಗಾಂಧಿಯ ತತ್ವಗಳಿಗೆ ಮೀಸಲಿಟ್ಟಂಥ ಅನೇಕ ವ್ಯಕ್ತಿಗಳು ಮಂಡ್ಯದಲ್ಲಿ. ಒಂದು ಕಸಾಪ ಚುನಾವಣೆ, ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಚುನಾವಣೆ. ಆ ಸಂದರ್ಭದಲ್ಲಿ ಆ ಸ್ಪರ್ಧೆ ಮಾಡಿದಂಥ ವ್ಯಕ್ತಿ ಮಂಡ್ಯ ಜಿಲ್ಲೆಯವರು, ಎದುರಾಳಿಯಾಗಿ ಸ್ಪರ್ಧೆ ಮಾಡಿದಂಥವರು ಕೀರ್ತನ ಕೇಸರಿ ಬಿ ಶಿವಮೂರ್ತಿ ಶಾಸ್ತ್ರಿಗಳು ಅಂತೆ. ಶಿವಮೂರ್ತಿ ಶಾಸ್ತ್ರಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಯಲ್ಲಿ ಸೋಲ್ತಾರೆ. ಗೆದ್ದಂಥ ವ್ಯಕ್ತಿ ಆ ಶಾಸ್ತ್ರಿಗಳ ಬಳಿ ಹೋಗಿ ಹೇಳ್ತಾರೆ, ನೋಡಿ ಶಾಸ್ತ್ರಿಗಳೇ, ನೀವು ಚುನಾವಣೆಯ ಸಂದರ್ಭದಲ್ಲಿ ಹೊರಡಿಸಿದ್ದ ಕರಪತ್ರವನ್ನು ನನ್ನ ಜೊತೆಯಲ್ಲಿಯೇ ತಂದಿದ್ದೇನೆ. ಅಲ್ಲಿ ತಾವು ಮಾಡುತ್ತೇನೆಂದು ಆಶ್ವಾಸನೆ ಕೊಟ್ಟಿದ್ದ ಕೆಲಸಗಳನ್ನು ನಾನು ಖಂಡಿತ ಮಾಡಲು ಪ್ರಯತ್ನಿಸುತ್ತೇನೆ. ತಾವು ದೊಡ್ಡವರು, ವಿದ್ವಾಂಸರು, ತಮ್ಮ ಸಹಾಯ ಸಹಕಾರ ನನಗೆ ಬೇಕು. ಯಾರು ಎದುರಾಳಿ ನಾನು ಗೆದ್ರೆ ಏನೆಲ್ಲ ನಾನು ಆಶ್ವಾಸನೆಗಳನ್ನು ನೆರವೇರಿಸ್ತೀನಿ ಅಂತ ಹೇಳಿದ್ರೋ ಅವುಗಳನ್ನು ತಾನು ಸ್ವೀಕರಿಸಿ ಅವುಗಳು ನೆರವೇರಿಸ್ತೀನಿ ಅಂತ ಹೇಳಿದಂಥವ್ರು ದೇಶಿಹಳ್ಳಿಯ ಜಿ ನಾರಾಯಣ್. ಇಡೀ ಬದುಕನ್ನೇ ಗಾಂಧಿ ತತ್ವಗಳಿಗೋಸ್ಕರ ಮೀಸಲಿಟ್ಟಂಥ ಬಹುದೊಡ್ಡ ವ್ಯಕ್ತಿ. ಕೊನೆಯದಾಗಿ ಗಾಂಧಿ ಬಗ್ಗೆ ಒಂದು ಸಣ್ಣ ಕವನ, ರಿಲೆವೆಂಟ್ ಅಂತೇಳಿ 2 ನಿಮಿಷದಲ್ಲಿ ಮುಗಿಯುತ್ತೆ. ಶಶಿಧರ ಎಮ್ಮಾಡಿಯವರ ಒಂದು ಸಣ್ಣ ಕವನ. ನಿನ್ನನ್ನು ಕೊಂದವರು ನಿನ್ನೆ ದಿನ 100ನೇ ಹುಟ್ಟುಹಬ್ಬ ಆಚರಿಸಿಕೊಂಡರು. ನಿನ್ನನ್ನು ಕೊಂದವರು ನಿನ್ನೆ ದಿನ 100ನೇ ಹುಟ್ಟುಹಬ್ಬ ಆಚರಿಸಿಕೊಂಡರು. ನಿನ್ನ ನೆನಪನ್ನು ಅಳಿಸಲು ನಿತ್ಯ ಹೋರಾಡುವ ಕಪಟಿಗಳು ತಮ್ಮ ಹುಟ್ಟಿನ ನೆನಪಿಗೆ ನಾಣ್ಯವನ್ನೂ ಮುದ್ರಿಸಿದ್ದಾರೆ. ಸಾವಿನ ವ್ಯಾಪಾರಕ್ಕೆ ಇನ್ನು ಮುಂದೆ ಇದೇ ನಾಣ್ಯದಲ್ಲಿ ಪಾವತಿಸುತ್ತಾರೆಂಬ ಸುದ್ದಿ ಇದೆ. ನಾಣ್ಯ ಸವೆಯುವುದು, ನಾಣ್ಯ ಸವೆಯುವುದು ಗಾಂಧಿ ನಿನ್ನ ವಿಚಾರವಲ್ಲ. ನಮಸ್ಕಾರ.